ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮೇ 25, 2025ರಂದು ಪೂರ್ವ ಗ್ರೂಪ್ನ ಶೀರ್ಷಿಕೆ ಕರ್ನಾಟಕ ಸಂಘ dubai ಆಯೋಜಿಸಿದ ಮೆಗಾ dance ಕಪ್ Dubai 2025 ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನೃತ್ಯಗಾರರು ಆಲ್ ನಾಜರ್ ಲೀಸರ್ ಲ್ಯಾಂಡ್ನ ಭವ್ಯ ವೇದಿಕೆಯಲ್ಲಿ ಪ್ರಶಸ್ತಿಗಾಗಿ ಏರ್ಪಡಿಸಲಾಗಿತ್ತು. ದುಬೈನ ಸಾಂಸ್ಕೃತಿಕ ಕ್ಷೇತ್ರವು ಖ್ಯಾತ ನಟ ಮತ್ತು ನರ್ತಕಿ ಶ್ರೀ ಪೃಥ್ವಿ ಅಂಬಾರ್ ಮತ್ತು ಇತರ ಗೌರವಾನ್ವಿತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ತೀರ್ಪುಗಾರರಾಗಿ ಶ್ರೀ ವಿನೋದ್ ಸೆಕ್ಟೇರಿಯಾ, ಶ್ರೀಮತಿ ಸ್ವಪ್ನ ಕಿರಣ್, ಶ್ರೀಮತಿ ವೃಷಾಲಿ ದಮಾಲ್, ಶ್ರೀಮತಿ ದೀಕ್ಷಾ ಕುಟಿನೋ, ಇನ್ನೂ ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.